ಲಂಚ ತಗೊಳ್ತಾನ. ಟಿಸಿ ಬುಸ್ ಹೋಯ್ತು ಏನ್ರಿ? ಏನ್ ಬಿ ಆಗ್ಯದ, ಹಂಗಾಗಿ ಹಿಂಗೈತೆ, ರೊಕ್ಕ ತಗೊಳ್ತಾನ ಹೋಗಿ ಬರ್ರಿ. ಬಾರದವ್ರ ಬರ್ ತೊಗೊಂಡ್ರ ನಮ್ಮ ಕಾಕಂಬಲ್ಲಿ ನಾವು ಬೀಜ ಮಾಡಿ ರೊಕ್ಕ ಕೊಟ್ಟಾನ್ರಿ ಅವ. ಇಂಥ ಇವ ಯಾವ ಜೈನ FD ಏನಂತೀರಿ ಇವನಿಗೆ? ಹಿಂಗೆ ಮಾಡೋದು ತರೀಕಾದೇನೋ ಒಂದು ಹೇಳ್ರಿ. ಮತ್ತೆ ನಮ್ಗೆ ಬರೋ ಬಿಟ್ಟು ಅಂತ ಇವತ್ತು ಬಂದು ಹೋಗುವಂತ
ಸಮಸ್ಯೆಯಾಗುತ್ತಿದೆ.
ಹೇಳಿ. ಅವ ಏನಂದ್ರೆ ಮತ್ತೆ ನಾವು ಕೀಲಿ ಹಾಕ್ತಾರೆ ಬರ್ರಿ ನೋಡ ದಮ್ಮಿದ್ರೆ ಅವ ನಾವು
ಕೀಲಿ ಹಾಕ್ರಿ ಅಂತಲ್ಲ.
ಹಿಂಗೆ ಮಕ್ಕಳಿಗೆ ನಮ್ಮ ದನಕ್ಕೆ ನೀರು ಕುಡಿಯೋಕೆ ಬಿಡ್ರಿ ಅಂತ ನಮ್ಮ ಇವ ಹೆಂಗೆ ಮಾಡ್ತಾನ?
ಈ ಬಗ್ಗೆ ಮೇಲಧಿಕಾರಿಗಳ ಸಹ
ಈಗ ಇವ್ರು ನೋಡಿ, ಇವ್ರ ಹಾಲತ್ ನೋಡಿ, ಇವ್ರು ಮಾಡಾಕತ್ತ ಇವ್ರು ನೋಡಿ, ಇವ್ರು ಹಾಲತ್ ಇಂಥ ಮಾಡಾಕತ್ತ. ನೀವು ಡ್ಯೂಟಿ ಲಾಕ್ ಪಗಾರ ಹಂಡ್ರೆ ಮಕ್ಕಳು ಸಣ್ಣಕ್ಕೆ ನಾವು ಮಂದಿ ಬೀಜ ಮಾರಾಕ ಕೊಟ್ಟ ನಾವು ಅರ್ಥ ಮಾಡ್ಕೊಡ್ತಾರ.
ರೈತರ
ಹೊಲ ಒಂದು ಅವ್ರಿಗೆ ಒಂದು ಆಫೀಸರ್ ಇದ್ದಾನೆ, ನಮ್ಮನ್ನ ಮಾಡ್ತೀರಿ ನೀವು. ನಮ್ದೇನಿಲ್ಲ, ನಾವು ಒಕ್ಕಲಿಗೆ ಏನ್ ಬೇರೆ ಹೇಳ್ತೀನಿ, ಏನ್ ಬೇರೆ ನಿಮ್ಗೆ?
ಏಕಾಏಕಿ.
ನಾವು ಹಲವಾರು ಸಲ ಕಂಪ್ಲೇಂಟ್ ಕೊಟ್ಟಿದ್ದೆವು. JE ಅವರು ಯಾರು ರೈತರು ಫೋನ್ ಎತ್ತುತ್ತಾ ಇಲ್ಲ, ಕೆಲಸ ಸ್ಪಂದನೆ ಕೊಡ್ತಾ ಇಲ್ಲ. ರೈತರಂತೂ ಸಮಸ್ಯೆ ಇದೆ ಇದೆ, ಮ್ಯಾಲಿನ ಬಿಸಿಲಿದೆ, ಮಳೆ ಇಲ್ಲ, ಬೆಳೆ ಇಲ್ಲ. ನಾವು ಕಂಗಾಲಾಗಿ ಎಲ್ಲ ನೂರಾರು ರೈತರು ಬಂದಿದ್ದೇವೆ. AW ಅವ್ರಿಗೆ ಹೇಳಿದ, ಇವಾಗ JE junior engineer ಕೆಲಸ ಮಾಡ್ತಾ ಇಲ್ಲ, ಯಾರ್ದು ಫೋನ್ ಎತ್ತಾ ಇಲ್ಲ. ವರ್ಷಗಟ್ಟಲೆ ನಮಗೆ ಸತಾಯಿಸ್ತಾ ಇದ್ದಾರೆ ಪದೇ ಪದೇ. ಒಬ್ಬ ರೈತ ಆತ್ಮಹತ್ಯೆ ಮಾಡಿಕೊಂಡು ಅಲ್ಲಿಗೆ ಹೊಲಕ್ಕೆ ಕರೆಸಿದೆವು, ಅಲ್ಲೇ ಸಾಂತ್ವನ ಮಾಡಿ ಅದು ಎಲ್ಲ ಬಗೆಹರಿದೆವು. ಅದಾದ ನಂತರ ಅದೇ ಚಾಳಿ ಮುಂದುವರ್ಸ್ಯಾರ. ನಾವು ಆಕ್ರೋಶ್ಕೊಂಡು ಎಲ್ಲ ರೈತರು ಬಂದು AW ಅವ್ರಿಗೆ, JE ಅವರಿಗೆ, ಲೈನ್ ಮ್ಯಾನ್ ಕೆಲಸ ಮಾಡತ್ತಾನ, AW ಮಾಡತ್ತಾನ, ಇವಾಗ JE ಮತ್ತಾರ ಏನೂ ಕೊಡ್ತಾ ಇಲ್ಲ. ಅದಕ್ಕೆ ನಾವು ಬಗೆಹರಿಸಿರಿ ಕೆಲಸ ಅಂತಂದು ಬಂದು ಮನವಿ ಮಾಡ್ಕೊಂಡಿದ್ದೆವು AW Shivarajappa ಅವ್ರಿಗೆ. ಇಷ್ಟೇ ನನ್ನ ವಿನಂತಿ. ಸರ್ಕಾರಕ್ಕೂ ವಿನಂತಿ ಮಾಡ್ತೇವೆ, ನಮ್ಮ ರೈತರಿಗೆ ತೊಂದರೆ ಕೊಡ್ಬೇಡ್ರಿ ಅಂತ. ಸರ್ಕಾರ ಹೆಸರು ಮೇಲೆ ಪ್ರಮಾಣ ವಚನ ತೊಗೊಂಡು ಅಧಿಕಾರ ಗಿಟ್ಟಿಸಿರಿ, ರೈತರಿಗೆ ಪದೇ ಪದೇ ಕೊಡ್ತಾ ಹೋಗ್ಬೇಡ್ರಿ ಅಂತ ನಾನು CM ಸಿದ್ದರಾಮಯ್ಯವ್ರಿಗೆ ನನ್ನ ಡೋಣಗಾಪುರ ಕಡೆಯಿಂದ ಮನವಿ ಮಾಡ್ಕೋತೀವಿ. ಮತ್ತು ನಮ್ಮದು ಶಾಸಕರು, ಮಂತ್ರಿ ಈಶ್ವರ್ ಖಂಡ್ರೆ ಅವರು, ಅವ್ರಿಗೆ ಭೀ ಮನವಿ ಮಾಡ್ಕೋತೀವಿ. ಏನದ ನಮ್ದು ಬಗೆಹರಿಸಿರಿ ರೈತರು ಅಂತ ಡೋಣಗಾಪುರ ಗ್ರಾಮಸ್ಥರ ಕಡೆಯಿಂದ ನಾನು ಮನವಿ ಮಾಡ್ಕೋತೀನಿ.
ನೀರಿಲ್ಲಪ್ಪ, 15 ನಿಮಿಷ ಕೊಡು ಅಂದ್ರೆ 7 ತಾಸು ಕೊಟ್ಟಿದ್ದು ಅಂತ ಹೇಳಿ ನೀರು ಕೊಡ್ಲತ್ತಾರ ನಮಗೆ. 15 ನಿಮಿಷ ಅನ್ಕೊಂಡು ನೀರಿನ ಸಲಕ ಕೊಟ್ಟಿಲ್ಲ ಅವರು. ಎಲ್ಲ ಕೆಟ್ಟು ನೀರು ಸಮಸ್ಯೆ ಸಿಕ್ಕಿಲ್ಲ.
ಹೌದಾ, ನೀರಿಲ್ಲ ರೀ ಸರ್, ಹೆಂಗ್ ಮಾಡ್ಬೇಕು?
ಬರೀ ಆ ಮಕ್ಕಳು ಬಬಲ ಆಟ ಮಾಡ್ತಾರೆ. ನಮ್ಮ ಅನುಭವ ಹೊಲ್ದಾಗ ಇರ್ತಾವ.
ಅವ್ರು ಯಾರು ಕೇಳಲ್ಲ ಅವ್ರಿಗೆ.
ನಿಮ್ ಬರಲ್ಲ.